ನಮಸ್ಕಾರ ವೀಕ್ಷಕರೇ ನ್ಯೂಸ್ ಎರ್ ಸೆವೆನ್ಗೆ ಸ್ವಾಗತ ನಾನು ರೀಟಾ ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟವಾದಿ ಮುಷ್ಕರ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ಆಡಳಿತ ಸೌಧದ ಮುಂಭಾಗ ಧರಣಿ ಕುಳಿತ ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳು ನಮಗೆ ರಾಜ್ಯ ಸರ್ಕಾರ ಯಾವುದೇ ಮೂಲಭೂತ ಸೌಕರ್ಯವನ್ನು ಒದಗಿಸಿಕೊಡುತ್ತಿಲ್ಲ ನಾವು ಗ್ರಾಮದ ತಳಮಟ್ಟದಿಂದ ಕೆಲಸ ಮಾಡಿಕೊಂಡು ಬರುತ್ತಿದ್ದೇವೆ ನಾವು ಹಳ್ಳಿಗಳಿಗೆ ಗ್ರಾಮಗಳಿಗೆ ಹೋದಾಗ ನಮಗೆ ಕೂಡಲಿಕ್ಕೆ ಒಂದು ಕೋನೆಯೂ ಇಲ್ಲ ನಾವು ಗ್ರಾಮಕ್ಕೆ ಹೋದಾಗ ಗುಡಿಯಲ್ಲಿ ಇನ್ನು ಯಾವುದೋ ಕಟ್ಟೆ ಮೇಲೆ ಕುಳಿತು ಕೆಲಸ ಮಾಡಬೇಕಾದಂಥ ಪರಿಸ್ಥಿತಿಗೆ ಇದೆ ಈ ಹಿಂದೆ ಕೂಡ ನಾವು ಪ್ರತಿಭಟನೆಯನ್ನು ಮಾಡಿ ಸರ್ಕಾರಕ್ಕೆ ಮನವಿ ಕೊಟ್ಟು ಸರ್ಕಾರ ನಮಗೆ ಮೂರು ತಿಂಗಳ ಕಾಲಾವಕಾಶ ಕೇಳಿತ್ತು ಈಗ ಮೂರು ತಿಂಗಳು ಕಳೆದು ಆರು ತಿಂಗಳಾದರೂ ಕೂಡ ರಾಜ್ಯ ಸರ್ಕಾರ ನಮಗೆ ಯಾವುದೇ ಮೂಲಭೂತ ಸೌಕರ್ಯ ಒದಗಿಸಿಕೊಡುತ್ತಿಲ್ಲ ಹೀಗೆ ಆದರೆ ಸರ್ಕಾರ ನಮಗೆ ಸುಳ್ಳು ಹೇಳುತ್ತಾ ಹೋದರೆ ನಾವು ಹಳ್ಳಿಗಳಲ್ಲಿ ಕೆಲಸ ಮಾಡುವುದು ತುಂಬಾ ಕಷ್ಟವಾಗುತ್ತದೆ ಅದಕ್ಕಾಗಿ ಆದಷ್ಟು ಬೇಗನೆ ಸರ್ಕಾರ ಎಚ್ಚೆತ್ತುಕೊಂಡು ನಮಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕು ಒಂದು ವೇಳೆ ನೀವು ಕೊಡದೆ ಹೋದಲ್ಲಿ ನಾವು ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂದರು ಎಸ್ ಎಸ್ ಶಿರ್ಷಾಡ್ ಆರ್ ಕುಂಟೋಜಿ ಎನ್ ಎಂ ಪಾಟೀಲ್ ಬಿ ಎಸ್ ಗಿದಿಮನಿ ಸಂಜು ಜಾಧವ್ ಎ ಆರ್ ಗಂಟಿ ಇದೇ ಸಂದರ್ಭದಲ್ಲಿ ತಾಲೂಕಿನ ಅನೇಕ ಗ್ರಾಮದ ಆಡಳಿತ ಅಧಿಕಾರಿಗಳು ಭಾಗವಹಿಸಿದ್ದರು ನಿರ್ವಹಣೆ ಮಾಡ್ತಾ ಇದ್ದೇವೆ ಆದರೆ ಸರ್ಕಾರದಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ನಮಗೆ ಸೌಲಭ್ಯವನ್ನು ಒದಗಿಸಿಲ್ಲ ಗ್ರಾಮೀಣ ಪ್ರದೇಶದಲ್ಲಿ ನಾವು ಪ್ರತಿನಿತ್ಯ ಕೆಲಸ ಮಾಡಕ್ಕೆ ಹೋದ್ರೆ ಯಾವುದೇ ಒಂದು ದೇವಸ್ಥಾನದ ಆಗಿರಬಹುದು ಅಥವಾ ಯಾವುದೇ ಒಂದು ಗಿಡ ಆಗಿರಬಹುದು ಅಥವಾ ಯಾವುದೇ ಒಂದು ಮನೆ ಆಗಿರಬಹುದು ಅದ್ರ ಮುಂದೆ ಕಟ್ಟಿ ಕೂತು ನಾವು ಕೆಲಸವನ್ನು ನಿರ್ವಹಣೆ ಮಾಡಿಕೊಂಡು ಬರ್ತೇವೆ ಆದರೆ ಸರ್ಕಾರದಿಂದ ಯಾವುದೇ ಆಗಿರ್ತಕ್ಕಂಥ ಒಂದು ಕಚೇರಿ ಆಗಿರ್ಬೋದು ಅಥವಾ ಟೇಬಲ್ ಆಗಿರ್ಬೋದು ಅಥವಾ ಸುಸಜ್ಜಿತ ಆಗಿರ್ತಕ್ಕಂಥ ಆಫೀಸ್ ಆಗಿರ್ಬೋದು ಇದುವರೆಗೂ ನಮಗೆ ಕೊಟ್ಟಿಲ್ಲ ಆದ ಕಾರಣ ನಮಗೆ ಸೌಲಭ್ಯಗಳನ್ನು ಒದಗಿಸಿಕೊಡುವಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಮಾಡ್ತಾ ಇದ್ದೇವೆ ಆದರೆ ತಾಂತ್ರಿಕತೆ ಆಗಿರ್ತಕ್ಕಂಥ ಯಾವುದೇ ಸೌಲಭ್ಯಗಳನ್ನು ಇವತ್ತಿನ ದಿವಸ ನಮಗೆ ಒದಗಿಸಿಲ್ಲ ಹೋಟೆಲ್ನಲ್ಲಿ ಸುಮಾರು ಗ್ರಾಮ ಗ್ರಾಮಡಿತಾಧಿಕಾರಿಗಳ ಕೇಂದ್ರ ಸಂಘದ ನಿರ್ದೇಶನದ ಪ್ರಕಾರ ನಾವು ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರವನ್ನೇ ಹಮ್ಮಿಕೊಂಡಿದ್ದೀವಿ ಉದ್ದೇಶ ಇಷ್ಟೇ ನಿಜವಾಗ್ಲೂ ನಾವು ಬೇರೆ ಯಾವುದೇ ನಾವು ಹೋಲಿಸಿದರೆ ಇವತ್ತು ಕನಿಷ್ಠ ಸೌಲಭ್ಯವಿಲ್ಲದೆ ಒಂದು ಸಾರ್ವಜನಿಕ ಸೇವೆಯನ್ನು ಒದಗು ಒದಗಿಸ್ತಾ ಇದ್ದೀವಿ ನಿಜವಾಗ್ಲೂ ನಾವು ನಮಗೆ ಕಚೇರಿಗಳಿಲ್ಲ ಕೂಡ್ಲಿಕ್ಕೆ ಚೇರ್ ಇಲ್ಲ ಆಮೇಲೆ ನಾವು ತಾಂತ್ರಿಕ ಕೆಲಸಗಳನ್ನೆಲ್ಲವೂ ಕೂಡ ಇವತ್ತು ಸುಮಾರು ಒಂದು ಇಪ್ಪತ್ತೊಂದು ಆ್ಯಪ್ಗಳಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ ಬಟ್ ಇವತ್ತಿಗೂ ಕೂಡ ನಮ್ಮ ಮೊಬೈಲು ಇಂಟರ್ನೆಟ್ಟು ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಯಾವುದೇ ಲ್ಯಾಪ್ಟಾಪು ಯಾವುದೂ ಕೂಡ ಮೂಲಭೂತ ಸೌಲಭ್ಯ ಇಲ್ಲ ನಾವು ಸರ್ಕಾರಕ್ಕೆ ಕೇಳೋದಿಷ್ಟೇ ನೀವು ಕೆಲಸ ಕೇಳಿರಿ ತಪ್ಪಲ್ಲ ಬಟ್ ಅದಕ್ಕೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ನಮಗೆ ಕೊಡ್ರಿ ನಾವು ಕೆಲಸ ಮಾಡ್ತೀವಿ ಸೌಲಭ್ಯ ಕೊಡುವವರೆಗೂ ನಾವು ನಿರ್ದಿಷ್ಟ ಆದವರಿಗೆ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಸರ್ಕಾರ ಗಮನಕ್ಕೆ ತರಲು ಬಯಸ್ತೀವಿ ನಾವು ಇದು ಈ ಹಿಂದೆ ಕೂಡ ನಾವು ಇದ್ರ ಬಗ್ಗೆ ಸ್ಟ್ರೈಕ್ ಹಮ್ಮಿಕೊಂಡಿದೀವಿ ಅವ್ರು ನಮ್ಗೆ ಕಾಲಾವಕಾಶ ಕೇಳಿದ್ರು ಎರಡು ಮೂರು ತಿಂಗಳಲ್ಲಿ ನಿಮ್ಮ ಎಲ್ಲ ಬೇಡಿಕೆಗಳನ್ನು ನಾವು ಆದಷ್ಟು ಬೇಗ ಈಡೇರಿಸ್ತೀವಿ ಅಂತ ಹೇಳಿದ್ರು ಬಟ್ ಇದುವರೆಗೆ ಸುಮಾರು ನಾವು ಅದು ಗತಿಸಿ ಹೋಗಿ ಮತ್ತೆ ಎರಡು ಮೂರು ತಿಂಗಳು ನಾವು ಕಾಯ್ದರೂ ಕೂಡ ಇದುವರೆಗೂ ನಮಗೆ ಯಾವುದೇ ಸೌಲಭ್ಯಗಳು ನೀಡಿಲ್ಲ ಹಾಗಾಗಿ ನಾವು ತ್ವರಿತಗತಿಯಲ್ಲಿ ಯಾಕಂದರೆ ಕೆಲಸಗಳು ಯಾವ ನಿಂತಿಲ್ಲ ಎಲ್ಲ ಕೆಲಸಗಳು ಕೂಡ ನಿರಂತರ ಮಾಡ್ತಾ ಇದ್ದೀವಿ ಹಾಗಾಗಿ ಸೌಲಭ್ಯಗಳನ್ನ ಆದಷ್ಟು ಬೇಗ ಕೊಡ್ರಿ ಕೊಟ್ಟ ತಕ್ಷಣ ನಾವು ಕೆಲಸಕ್ಕೆ ನಾವು ತಯಾರಿದ್ದೀವಿ ನನ್ನ ಹೆಸರು ಎಸ್ ಎಸ್ ಶಿರ್ಷಾಡ್ ಅಂತ ಹೇಳಿ ಗ್ರಾಮ ಆಡಳಿತಾಧಿಕಾರಿ ಬಸವನ ಬಾಗೇವಾಡಿ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಇವರ ವತಿಯಿಂದ ಇವತ್ತಿನ ದಿವಸ ನಾವು ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದಿಂದ ಅನಿರ್ದಿಷ್ಟಾವಧಿಯ ಹೋರಾಟವನ್ನು ಕೈಗೊಂಡಿದ್ದೇವೆ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ನಮಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲ ನಾವು ಯಾವುದೋ ಒಂದು ದೇವಸ್ಥಾನ ಅಥವಾ ಯಾವುದೋ ಒಂದು ಗಿಡದ ಕೆಳಗಡೆ ಕೂತು ಸಾರ್ವಜನಿಕರ ಸೇವೆಯನ್ನು ಮಾಡ್ತಕ್ಕಂಥ ದುಸ್ಥಿತಿ ಒದಗಿ ಬಂದಿದೆ ಸರ್ಕಾರ ಅನೇಕ ರೀತಿಯಾಗಿರ್ತಕ್ಕಂಥ ಯೋಜನೆಗಳನ್ನು ಜಾರಿ ತಂದು ಸಾರ್ವಜನಿಕರಿಗೆ ಸಹಾಯ ಮಾಡುತ್ತದೆ ಆ ಯೋಜನೆಗಳನ್ನು ಅತ್ಯಂತ ತ್ವರಿತಗತಿಯಲ್ಲಿ ಜನರಿಗೆ ನಾವು ಅನುಷ್ಠಾನಗೊಳಿಸುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿ ಇವತ್ತಿನ ದಿವಸ ನಾವು ಕೆಲಸ ಮಾಡ್ತಾ ಇದ್ದೇವೆ ಆದರೆ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಲ್ಲ ಈ ಹಿಂದೆ ಕೂಡ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಅಕ್ಟೋಬರ್ ತಿಂಗಳಲ್ಲಿ ನಾವು ಹೋರಾಟವನ್ನು ಕೈಗೊಂಡು ನಮಗೆ ಮೂಲಭೂತ ಸೌ ಸೌಕರ್ಯಗಳನ್ನು ಒದಗಿಸಿಕೊಡ್ಬೇಕಂತ ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಂಡಿದ್ದೇವೆ ಆ ಕಾರಣದಿಂದ ಇದುವರೆಗೂ ಕೂಡ ಅವರು ಕಾಲಾವಕಾಶವನ್ನು ತೆಗೆದುಕೊಂಡು ಯಾವುದೇ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸಿಕೊಂಡಿಲ್ಲ ಒದಗಿಸಿ ಕೊಟ್ಟಿಲ್ಲ ಕಾರಣ ನಾವು ಏನಪ್ಪಾ ಅಂತಂದ್ರೆ ಆ ಸೌಲಭ್ಯಗಳನ್ನು ಒದಗಿಸಿ ಕೊಡುವವರೆಗೂ ಹಾಗೂ ತಾಂತ್ರಿಕ ಕೆಲಸಗಳನ್ನು ನಾವು ಮಾಡ್ತಿರುವುದರಿಂದ ನಮ್ಮ ಸಂಬಳದಿಂದಲೇ ನಾವು ಮೊಬೈಲ್ಗಳಿಗೆ ರಿಚಾರ್ಜ್ ಮಾಡಿ ಕೆಲಸವನ್ನು ಮಾಡ್ತಾ ಇದ್ದೇವೆ ಕಾರಣ ಈ ಸೌಲಭ್ಯಗಳನ್ನು ತಾವು ಒದಗಿಸದೆ ಹೋದರೆ ಮುಂದಿನ ಅವಧಿಯ ಹೋರಾಟವನ್ನು ನಾವು ಮುಂದುವರಿಸ್ತೇವೆ ಅಂತಕ್ಕಂಥ ಮಾತನ್ನು ಸರ್ಕಾರಕ್ಕೆ ನಾವು ಹೇಳ್ತಾ ಇದ್ದೇವೆ ನನ್ನ ಹೆಸರು ನಾನಾಗೌಡ ಪಾಟೀಲ್ ಗ್ರಾಮಾಡಿತಾಧಿಕಾರಿಗಳು ಬಸವನ ಬಾಗೇವಾಡಿ